ಪಾಕಿಸ್ತಾನ ಒಡೆದು ಚೂರಾಗುತ್ತಾ, ಸ್ವತಂತ್ರವಾಗುತ್ತಾ ಬಲೂಚಿಸ್ತಾನದ ಜಿಲ್ಲೆಗಳು? ಪಾಕಿಸ್ತಾನ ಸೃಷ್ಟಿಸಿದ ಟೆರರಿಸ್ಟ್ ಆರ್ಗನೈಸೇಷನ್ಗಳು ಪಾಕಿಸ್ತಾನಕ್ಕೆ ಮುಳುವಾಯಿತಾ? ಪ್ರಧಾನಿಯನ್ನೇ ತರಾಟೆಗೆ ತಗೊಂಡ ಪಾಕಿಸ್ತಾನದ ಸಂಸದ. ಅಷ್ಟಕ್ಕೂ ಪಾಕಿಸ್ತಾನದಲ್ಲಿ ನಡೆದಿರೋದೇನು? ಮುಂದೆ ಪಾಕಿಸ್ತಾನದ ಗತಿ ಏನು? ನಮಸ್ಕಾರ. ಯಾವಾಗ ನೋಡಿದ್ರೂ ಬೇರೆ ದೇಶಗಳ ವಿರುದ್ಧ ಕತ್ತಿ ಮಸಿತಾ ಇದ್ದಂತಹ ಪಾಕಿಸ್ತಾನ ಈಗ ಒಡೆದು ಚೂರಾಗುತ್ತಾ ಅನ್ನುವಂತಹ ಸಂಶಯಗಳು ಕಾಡ್ತಾ ಇದೆ. ಈ ರೀತಿ ಸಂಶಯ ಬರೋದಕ್ಕೆ ಕಾರಣ ಪಾಕಿಸ್ತಾನದ ಸಂಸತ್ನಲ್ಲಿ ಪಾಕ್ ಸಂಸದ ಹಾಗೂ ಇಸ್ಲಾಮಿಕ್ ಧಾರ್ಮಿಕ ಮುಖಂಡ Maulana Fazlur Rehman ಅವರು ಆಡಿರುವಂತಹ ಮಾತುಗಳು. ಅಷ್ಟಕ್ಕೂ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಯಾವ ರೀತಿಯಾಗಿ ಪಾಕಿಸ್ತಾನ ವಿಭಜನೆಯಾಗಿ ಬಾಂಗ್ಲಾದೇಶ ರೂಪುಗೊಳ್ತೋ ಅದೇ ರೀತಿಯಾಗಿ ಪಾಕಿಸ್ತಾನದ ಬಲೂಚಿಸ್ತಾನದಿಂದ ಐದರಿಂದ ಏಳು ಜಿಲ್ಲೆಗಳು ಸ್ವತಂತ್ರವಾಗಬಹುದು ಅನ್ನುವಂತಹ ಸಂಶಯವನ್ನ ಇವರು ವ್ಯಕ್ತಪಡಿಸಿದ್ದಾರೆ. ಪಾಕಿಸ್ತಾನ ಇದೇ ರೀತಿ ಮಾಡ್ಕೊಂಡು ಹೋದ್ರೆ ಪಾಕಿಸ್ತಾನಕ್ಕೆ ಉಳಿಗಾಲವಿಲ್ಲ ಅನ್ನುವಂತಹ ಎಚ್ಚರಿಕೆಯನ್ನ ಕೂಡ ಈ Maulana Fazlur Rehman ಅವರು ನೀಡಿದ್ದಾರೆ. ಒಂದು ವೇಳೆ ಬಲೂಚಿಸ್ತಾನದ ಜಿಲ್ಲೆಗಳು ಸ್ವಾತಂತ್ರ್ಯವನ್ನ ಘೋಷಿಸಿದ್ರು ಕೂಡ ಅದನ್ನ ವಿಶ್ವಸಂಸ್ಥೆ ಒಪ್ಪಿಕೊಳ್ಳಬಹುದು. ಯಾಕಂತ ಹೇಳಿದ್ರೆ ಪಾಕಿಸ್ತಾನ ಅಂತಹ ಬೇಕಾಬಿಟ್ಟಿ ನಿರ್ಧಾರಗಳನ್ನ ತೆಗೆದುಕೊಳ್ತಿದೆ. ಅಷ್ಟು ಮಾತ್ರ ಅಲ್ಲ, ಪಾಕಿಸ್ತಾನದಲ್ಲಿ ನವೆಂಬರ್ನಲ್ಲಿ ಪ್ರಾರಂಭ ಆದಂತಹ ಸುನ್ನಿ ಶಿಯಾ ಸಂಘರ್ಷದಿಂದ ಸುಮಾರು ನೂರ ಐವತ್ತಕ್ಕೂ ಅಧಿಕ ಜನರು ಇಲ್ಲಿವರೆಗೆ ಮೃತಪಟ್ಟಿದ್ದಾರೆ ಅಂತ ಫಜ್ಲುರ್ ರೆಹಮಾನ್ ಅವರು ಹೇಳಿದ್ದಾರೆ. ಇನ್ನು ಪಾಕಿಸ್ತಾನದ ಪ್ರಧಾನಿಯನ್ನು ಫಜ್ಲುರ್ ರೆಹಮಾನ್ ತರಾಟೆಗೆ ತಗೊಂಡಿದ್ದಾರೆ. ಎದ್ರೆ ಕೂತ್ರೆ ನಿಂತ್ರೆ ಕಾಶ್ಮೀರ ಕಾಶ್ಮೀರ ಅಂತ ಕನವರಿಸ್ತಾ ಇರುವಂತಹ ಪಾಕಿಸ್ತಾನಕ್ಕೆ ತನ್ನ ದೇಶವನ್ನೇ ರಕ್ಷಣೆ ಮಾಡುವುದಕ್ಕೆ ಆಗ್ತಾ ಇಲ್ಲ, ತನ್ನ ದೇಶದ ಜನರಿಗೆ ರಕ್ಷಣೆಯನ್ನ ಒದಗಿಸುವುದಕ್ಕೂ ಆಗ್ತಾ ಇಲ್ಲ. ಪಾಕಿಸ್ತಾನದಲ್ಲಿ ಆರ್ಥಿಕತೆ ಕುಸಿದು ಹೋಗಿದೆ. ಪಾಕಿಸ್ತಾನ ಆರ್ಥಿಕ ಬಿಕ್ಕಟ್ಟನ್ನ ಎದುರಿಸ್ತಾ ಇದೆ. ಹಾಗಾಗಿ ಪಾಕಿಸ್ತಾನದಲ್ಲಿ ಆಹಾರ, ಅನಿಲ ಹಾಗೂ ತೈಲದ ಬೆಲೆಗಳು ಏರಿಕೆಯಾಗಿದೆ. ಅಲ್ ಖೈದಾ, ಲಷ್ಕರ್ ಇ ತೊಯ್ಬಾ, ಪಾಕಿಸ್ತಾನ್ ಹಿಜ್ಬುಲ್ ಮುಜಾಹಿದ್ದೀನ್ ಇಂತಹ ಟೆರರಿಸ್ಟ್ ಆರ್ಗನೈಸೇಷನ್ಗಳನ್ನ ಹುಟ್ಟುಹಾಕಿ ನಮ್ಮ ದೇಶದ ವಿರುದ್ಧ ಚೂ ಬಿಡ್ತಾ ಇದ್ದಂತಹ ಪಾಕಿಸ್ತಾನ ಈಗ ಅದೇ ಟೆರರಿಸ್ಟ್ ಆರ್ಗನೈಸೇಷನ್ಗಳ ಅಟ್ಟಹಾಸದಿಂದ ತತ್ತರಿಸಿ ಹೋಗಿದೆ. ಪಾಕಿಸ್ತಾನದಲ್ಲಿ ಒಂದೆರಡಲ್ಲ, ಸುಮಾರು ನಲವತ್ತ ಐದು ಟೆರರಿಸ್ಟ್ ಆರ್ಗನೈಸೇಷನ್ಗಳು ಈಗಲೂ ಕೂಡ ಅಲ್ಲಿ ಆಕ್ಟಿವ್ ಆಗಿದೆ. ಎರಡು ಸಾವಿರದಿಂದ ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಅಂದ್ರೆ ಇಲ್ಲಿಯವರೆಗೂ ಕೂಡ ಪಾಕಿಸ್ತಾನದಲ್ಲಿ ಒಟ್ಟು ಹದಿನೇಳು ಸಾವಿರದ ನಾಲ್ನೂರ ಮೂವತ್ತು ಟೆರರ್ ಅಟ್ಯಾಕ್ಗಳು ನಡೆದಿದೆ. ಪಾಕಿಸ್ತಾನಕ್ಕೆ ಸೆಕ್ಯೂರಿಟಿ ಚಾಲೆಂಜ್ಗಳು ಸಾಕಷ್ಟಿದೆ. ಇತ್ತ ಕಡೆಯಿಂದ ಭಾರತ ಮತ್ತು ಅಫ್ಘಾನಿಸ್ತಾನದಿಂದ ಪಾಕಿಸ್ತಾನ ತನ್ನನ್ನ ತಾನು ರಕ್ಷಿಸಿಕೊಳ್ಬೇಕು. ಅತ್ತ ಕಡೆಯಿಂದ ಚೀನಾ ಕೂಡ ಪಾಕಿಸ್ತಾನದ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಇಮ್ರಾನ್ ಖಾನ್ ಅವರನ್ನ ಪ್ರಧಾನಿ ಹುದ್ದೆಯಿಂದ ಪದಚ್ಯುತಿಗೊಳಿಸಿದ ನಂತರದ ದಿನಗಳಲ್ಲಿ ಪಾಕಿಸ್ತಾನದಲ್ಲಿ ರಾಜಕೀಯ ಕ್ರಾಂತಿ, ಆರ್ಥಿಕ ಬಿಕ್ಕಟ್ಟು ಜೊತೆಗೆ ಅಸ್ಥಿರತೆಯೂ ಉಂಟಾಗಿದೆ. ಗಂಭೀರ ಸವಾಲುಗಳ ನಡುವೆ ನಡೆದಂತಹ ಚುನಾವಣೆಯಿಂದಾಗಿ ಪಾಕಿಸ್ತಾನದಲ್ಲಿ ಸರಿಪಡಿಸಲಾಗದ ಹಾನಿಯುಂಟಾಗಬಹುದು. ಪಾಕಿಸ್ತಾನ ಮುಂಬರುವ ದಿನಗಳಲ್ಲಿ ಬಹಳ ಕಠಿಣ ಪರಿಸ್ಥಿತಿಯನ್ನ ಎದುರಿಸಬಹುದು ಅಂತಲೂ ಹೇಳಲಾಗಿದೆ. ಪಾಕಿಸ್ತಾನ ಮತ್ತು ಭಾರತ ಹೆಚ್ಚು ಕಡಿಮೆ ಒಂದೇ ಸಮಯದಲ್ಲಿ ಸ್ವಾತಂತ್ರ್ಯವನ್ನ ಪಡ್ಕೊಂಡ್ರೂ ಕೂಡ ಇವತ್ತು ಭಾರತ ಎಷ್ಟೊಂದು ಸಾಧನೆಗಳನ್ನ ಮಾಡಿದೆ. ಆದ್ರೆ ಜಗತ್ತಿಗೆ ಪಾಕಿಸ್ತಾನದ ಕೊಡುಗೆ ಏನು ಅಂತ ನೋಡಿದ್ರೆ ಅದು ಕೇವಲ ಟೆರರಿಸಂ. ಅಪರೂಪಕ್ಕೆ ಕ್ರಿಕೆಟ್ನಲ್ಲಿ ಪಾಕಿಸ್ತಾನದ ಹೆಸರು ಕೇಳಿ ಬರುತ್ತೆ ಬಿಟ್ರೆ ಬೇರೆ ಯಾವುದ್ರಲ್ಲೂ ಕೂಡ ಪಾಕಿಸ್ತಾನದ ಹೆಸರು ಇದುವರೆಗೂ ಕೇಳಿ ಬಂದಿಲ್ಲ. ಒಟ್ಟಾರೆಯಾಗಿ ನೋಡೋದಾದ್ರೆ ಪಾಕಿಸ್ತಾನಿಗಳೂ ಶಾಂತಿಯಿಂದ ಇರಲ್ಲ, ಪಾಕಿಸ್ತಾನಿಗಳು ಎಲ್ಲಿ ಹೋದ್ರೂ ಇತರರನ್ನು ಶಾಂತಿಯಿಂದ ಇರೋದಕ್ಕೆ ಬಿಡಲ್ಲ. ಸೊ ಇಂಡಿಯಾಗೂ ಒಂದು ನಿರೀಕ್ಷೆ ಇದೆ. ಏನ್ ನಿರೀಕ್ಷೆ? ಅಖಂಡ ಭಾರತ ನಿರ್ಮಾಣ ಆಗುತ್ತೆ ಅನ್ನುವಂತಹ ನಿರೀಕ್ಷೆ. ಈಗ ಇರುವಂತಹ ಪರಿಸ್ಥಿತಿಯನ್ನ ನೋಡಿದಾಗ ಇಂಡಿಯಾದ ಈ ನಿರೀಕ್ಷೆ ಬೇಸ್ಲೆಸ್ ನಿರೀಕ್ಷೆ ಅಲ್ಲ ಅಂತ ಅನ್ಸುತ್ತೆ. ಬಹುಶಃ ಕಾಶ್ಮೀರ ಕೂಡ ಅಖಂಡ ಕಾಶ್ಮೀರ ಆಗುವಂತಹ ದಿನಗಳು ಕೂಡ ಹೆಚ್ಚು ದೂರ ಇಲ್ವೇನೋ ಅಂತ ಅನ್ಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.